ಆಸೀನರಾಗಿರುವ ಎಲ್ಲ ಗುರಿಕಾರರಿಗೂ, ಮಂಡಲ, ಮಹಾಮಂಡಲ, ವಲಯ, ಘಟಕ ಇಲ್ಲೆಲ್ಲ ಇರುವ ಬೇರೆ ಬೇರೆ ಪದಾಧಿಕಾರಿಗಳಿಗೂ ನಮಸ್ಕರಿಸ್ತಾ, ಪರಮಪೂಜ್ಯ ಶ್ರೀ ಸಂಸ್ಥಾನದವರ ದಿವ್ಯ ಆಶೀರ್ವಾದದ ನಂತರ ನಾನು ಮಾತಾಡಬಾರದು. ಯಾಕೆಂದರೆ ಆ ಆಪ್ತತೆ, ಅವರ ಆಶೀರ್ವಾದದ ಆ ಆರ್ದ್ರತೆ ಮನಸ್ಸಿನಲ್ಲಿರುವಾಗ ಬೇರೆ ಯಾವ ಮಾತು ರುಚಿಸುವುದಿಲ್ಲ, ರುಚಿಸಬಾರದು ಕೂಡ. ನಮ್ಮ ಸಂಸ್ಥಾನ ಮಾತು ಅದು. ಹಾಗಾಗಿ ಆದರೂ ನಾನು ತಡವಾಗಿ ಬಂದದ್ದಕ್ಕೆ ನಿಮ್ಮೆಲ್ಲರಲ್ಲಿ, ಸಂಸ್ಥಾನದವರಲ್ಲಿ ಕ್ಷಮೆ ಕೇಳಿ ಅವರ ಅನುಗ್ರಹದಿಂದ ಮತ್ತು ಸೂಚನೆಯಂತೆ 2 ನಿಮಿಷ ಮಾತಾಡ್ತೇನೆ ಅಷ್ಟೆ. ನಮ್ಮ ದಿನೇಶ ಕೂಡ ಹೇಳಿದ್ದಾನೆ 2 ನಿಮಿಷ ಅಂತ. 2 ನಿಮಿಷದಲ್ಲಿ ಹೇಳುವ ಮೊದಲ ಮಾತೇನೆಂದರೆ, ರಾಮಚಂದ್ರಾಪುರ ಮಠಕ್ಕೆ ನಮ್ಮ ಸಂಸ್ಥಾನದವರು ಗುರುದೃಷ್ಟಿ ಎಂಬ ವಿಶೇಷವಾದ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಅಶೋಕೆಯಲ್ಲಿ ಗುರುದೃಷ್ಟಿ ಒಂದು ದಿವ್ಯವಾದ ಭವನ ತಲೆ ಎತ್ತಲಿಕ್ಕಿದೆ. ಸೊ ಆ ಗುರುದೃಷ್ಟಿಗೆ ನಾವೆಲ್ಲರೂ ಕಾಣಿಕೆಯನ್ನು ಸಮರ್ಪಿಸಿ ಕೃತಾರ್ಥರಾಗಬೇಕು. ಬೇರೆಲ್ಲ ಬೇರೆ ಬೇರೆ ರೀತಿಯ ಯೋಜನೆಗಳಿಗೆ, ಮಠದ ಹಲವಾರು ಯೋಜನೆಗಳಿಗೆ, ಅಭಿವೃದ್ಧಿ ಕಾರ್ಯಗಳಿಗೆ, ಎಲ್ಲ ಪ್ರದೇಶದಲ್ಲಿ ನಡೆಯುವಂತಹ ತರತರದ ಅಭಿವೃದ್ಧಿಗೆ ಕಾಣಿಕೆಯನ್ನು ಕೊಡ್ತೇವೆ. ಗುರುದೃಷ್ಟಿಗೆ ಕೊಡುವುದರ ವಿಶೇಷ ಏನು ಅಂತ ಒಂದು ಸಹಜ ಕುತೂಹಲ ಮೂಡಬಹುದು. ಅದು ಏನೆಂದರೆ, ಗುರುದೃಷ್ಟಿಯ ಯಾರೆಲ್ಲ ಸೇವೆ ಮಾಡ್ತಾರೋ, ಅದಕ್ಕೋಸ್ಕರ ಸಮರ್ಪಣೆ ಮಾಡ್ತಾರೋ ಅವರಿಗೆ ಚಾರಿತ್ರಿಕವಾದ ಒಂದು ಅಲಭ್ಯ ಲಾಭವಾಗಲಿಕ್ಕಿದೆ. ಅದೇನೆಂದರೆ, ಒಂದು ಬೆಳ್ಳಿಯ ಮಂತ್ರಾಕ್ಷತೆ, ಮತ್ತೊಂದು ಚಿನ್ನದ ಮಂತ್ರಾಕ್ಷತೆ. 10,000 ರೂಪಾಯಿ ದಾನ ಮಾಡಿದರೆ ಗುರುದೃಷ್ಟಿಗಾಗಿ ಒಂದು ಬೆಳ್ಳಿಯ ಮಂತ್ರಾಕ್ಷತೆ ಸಿಗಲಿಕ್ಕಿದೆ. 1 ಲಕ್ಷ ದಾನ ಮಾಡಿದರೆ ಚಿನ್ನದ ಮಂತ್ರಾಕ್ಷತೆ ದೊರೆಯಲಿಕ್ಕಿದೆ. ಅದು ಎಲ್ಲಿರುತ್ತೆ ಅಂತ ಕೇಳಿದರೆ ನಿಮ್ಮ ನಿಮ್ಮ ಮನೆಯ ದೇವರ ಪೀಠದಲ್ಲಿ ಇರಬೇಕು. ಶತಶತಮಾನಗಳು ಕಳೆದರು, ತಲೆ ತಲೆಮಾರುಗಳು ಕಳೆದರೂ ನಿಮ್ಮ ಮನೆಯ ದೇವ ಮಂದಿರದಲ್ಲಿ, ದೇವಪೀಠದಲ್ಲಿ ಅವಿಚ್ಛಿನ್ನ ಪರಂಪರೆಯ ಜಗದ್ಗುರುಗಳು ಕರುಣಿಸುವ ಆ ಅಮರ ಮಂತ್ರಾಕ್ಷತೆ ಅದು ಇರಬೇಕು. ಅದು ಅನವರತವೂ ಸಂರಕ್ಷಿಸಬೇಕು. ಇದು ಲಭ್ಯವಾದದ್ದು ಈ ಯೋಜನೆಯಲ್ಲಿ. ಹಾಗಾಗಿ ಇದು ಕೂಡ ನಾವೆಲ್ಲರೂ ಮಾಡಿದ ಪ್ರಾರ್ಥನೆಯಿಂದ ಗುರುಗಳು ಒಪ್ಪಿ ಹೇಳಿದ್ದಿದ್ದನ್ನು. ಇದು ಬಹಳ ಅತ್ಯಂತ ಗಮನಾರ್ಹವಾಗಿ ಗಮನಿಸಬೇಕಾದದ್ದು.
ನಾವೆಲ್ಲರೂ ಪ್ರಾರ್ಥನೆ ಮಾಡಿದರು, ಗುರುದೃಷ್ಟಿ ಅಭಿವೃದ್ಧಿ ಆಗಬೇಕು, ಬೇಗ ಶ್ರೀ ಸಂಸ್ಥಾನದವರಿಗೆ ಲೋಕಕ್ಕೆ ಸಮರ್ಪಣೆಯಾಗಬೇಕು, ಇದಕ್ಕೊಂದು ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ. ಹಾಗಾಗಿ ಹೇಳಿದರು, ಈ ಯೋಜನೆ ಸಾವಿರದ ಯೋಜನೆ, ಇದು ಅಮರ ಮಂತ್ರಾಕ್ಷತೆ ಅಂತ ಹೇಳಿದರು. ಹಾಗಾಗಿ ಪ್ರಾಜ್ಞರಿದ್ದೀರಿ, ನಮ್ಮ ಸಮಾಜದ ಎಲ್ಲ ಗಣ್ಯಮಾನ್ಯರಿದ್ದೀರಿ, ತಿಳುವಳಿಕೆಯ ಉಳ್ಳವರಾಗಿದ್ದೀರಿ. ಹಾಗಾಗಿ ಇದಕ್ಕೆ ಹೆಚ್ಚು ವಿವರಣೆ ಕೊಡೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾವತ್ತೂ ಒಂದು ಅಮರ ಮಂತ್ರಾಕ್ಷತೆ ದೇವಮಂದಿರದಲ್ಲಿ ವಿರಾಜಮಾನವೇ ಆಗಬೇಕು ಎನ್ನುವುದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸಿ, ಭಕ್ತಿಯ ಎಲ್ಲೆಯನ್ನು ತಾವು ಸಮರ್ಪಿಸಿ ಅಂತ ಸಂಪ್ರಾರ್ಥಿಸ್ತೇನೆ. ಒಂದು ಮಾತು ಮುಗಿಯಿತು. ಇನ್ನೊಂದು ಮಾತು ಏನಂದ್ರೆ, ಭಾವರಾಮಾಯಣವನ್ನು ಶ್ರೀ ಸಂಸ್ಥಾನದವರು ಸ್ವತಃ ಬರೆದು ಅನುಗ್ರಹಿಸ್ತಿದ್ದಾರೆ. ಅದನ್ನು ತಪಸ್ಸಿನಂತೆ ಬರೀತಾ ಇದ್ದಾರೆ. ಅದು ಮಹಾನ್ ಕಾರ್ಯ. ನಮ್ಮ ಶಿಷ್ಯ ಪರಂಪರೆಗೆ ಶ್ರೀ ಸಂಸ್ಥಾನದವರು ಅನುಗ್ರಹಿಸಿದ ಮಹೋನ್ನತವಾದ ಕಾರ್ಯ ಅದು. ಎಲ್ಲರ ಮನೆಯಲ್ಲಿ ಭಾವರಾಮಾಯಣ ಇರಬೇಕು, ಹೋಗಿ ತಲುಪಬೇಕು. ಅದಕ್ಕೆ ಭಾವರಾಮಾಯಣಕ್ಕಾಗಿಯೇ ಒಂದು ವಿಭಾಗವನ್ನು ಮಾಡಿಕೊಟ್ಟಿದ್ದಾರೆ. ಧರ್ಮಭಾರತಿ ಏನಿತ್ತು ಅದರ ಹೆಸರನ್ನ ಭಾವರಾಮಾಯಣ ಅಂತ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಕಾರ್ಯಕರ್ತರನ್ನ ವಲಯ ಮಟ್ಟದಲ್ಲಿ, ಘಟಕ ಮಟ್ಟದಲ್ಲಿ ಮಾಡಬೇಕು. ಭಾವರಾಮಾಯಣ ಎಲ್ಲರ ಮನೆಗೆ ತಲುಪಬೇಕು. ಇದು ಹೊಣೆಗಾರಿಕೆ ನಮಗೆ ಅಂತ. ಹಾಗಾಗಿ ನಾನು ಪ್ರಾರ್ಥನೆ ಮಾಡುವುದು ಎರಡು. ಒಂದು, ಇಂತಹ ಸೇವಾ ಅವಕಾಶಗಳು ಬಂದಾಗ, ಸೇವಾ ಅವಕಾಶಗಳನ್ನು ಹೊಂದಿಸಿ ಅಂತ ಪದಾಧಿಕಾರಿಗಳಲ್ಲಿ ವಿನಂತಿ ಬಂದಾಗ ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ. ನಮ್ಮ ಸಂಸ್ಥಾನದವರನ್ನ ಎಲ್ಲರೂ 30 ವರ್ಷಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಬಂದು ಕಾಡಿದ್ದೇವೆ, ಬೇಡಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ. ಎಲ್ಲ ಸಂದರ್ಭದಲ್ಲಿ ಇಲ್ಲ ಎಂಬ ಶಬ್ದವನ್ನು ಬಳಸದೆ ಅನುಗ್ರಹ ಮಾಡಿದ್ದಾರೆ. ಇದು ಎಲ್ಲರ ಅನುಭವ. ಇದು ಇಡೀ ಮಹಾಮಂಡಲದಲ್ಲಿ ಎಲ್ಲರ ಅನುಭವ ಇದು. ಹಾಗಿರುವಾಗ ಭಾವರಾಮಾಯಣವನ್ನು ಅವರೇ ಅಕ್ಷರ ರೂಪಕ್ಕಿಳಿಸ್ತಾ ಇರುವಾಗ, ಅದಕ್ಕೊಂದು ಸೇವಾ ಅವಕಾಶ ಸನ್ನಿಹಿತವಾದಾಗ ಇಲ್ಲ ಅಂತ ಹೇಳಬೇಡಿ. ಕಾರ್ಯಕರ್ತರನ್ನ ಅದಕ್ಕೋಸ್ಕರ ಪ್ರಧಾನರನ್ನ ಹೊಂದಿಸಬೇಕು. ಇದರ ಉಪಮಾತು, ಎರಡನೆಯ ಮಾತಿನಲ್ಲಿ ಒಂದು ಉಪಮಾತಿದೆ. ಏನಂದ್ರೆ, ಮಠಕ್ಕೆ, ಮಠದ ಯೋಜನೆಗಳಿಗೆ ಸಮರ್ಪಣೆ ಮಾಡುವಾಗ, ಮಠದ ಯೋಜನೆಗಳಲ್ಲಿ ಸ್ಪಂದಿಸುವಾಗ ಯಾವುದೇ ಕಾರಣಕ್ಕೆ ಟೀಕೆ ಬೇಡ ಅಂತ. ನಾವು ನಮ್ಮಷ್ಟಕ್ಕೆ ಯೋಚಿಸ್ತಾ ಕೆಲವು ವಿಷಯಗಳನ್ನು ಟೀಕಿಸುವುದಕ್ಕೆ ಮುಂದಾಗ್ತೇವೆ. ದಯವಿಟ್ಟು ಯಾವ ಕಾರಣಕ್ಕೂ ಟೀಕೆ ಮಾಡಿಸಬೇಡಿ, ಜಾಸ್ತಿ ವಿಮರ್ಶೆ ಮಾಡೋದು ಬೇಡ. ಪ್ರಾಮಾಣಿಕವಾಗಿ ಪ್ರಾಂಜಲ ಭಾವದಿಂದ ನಾವು ಸಮರ್ಪಿಸೋಣ. ಗುರು ಅನುಗ್ರಹಕ್ಕೆ, ಗುರು ಪರಂಪರೆಯ ಅನುಗ್ರಹಕ್ಕೆ, ಶ್ರೀರಾಮದೇವರ ಅನುಗ್ರಹಕ್ಕೆ ನಾವೆಲ್ಲ ಭಾಜನರಾಗೋಣ ಅಂತ ಹೇಳ್ತಾ ಈ ಮನೆಯ ಯಜಮಾನರನ್ನ ಮತ್ತು ಸೇರಿದ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ನಮಸ್ಕರಿಸಿ ನನ್ನ ಈ ಎಲ್ಲ ಮಾತುಗಳನ್ನು ಶ್ರೀಚರಣಕ್ಕೆ ಅರ್ಪಿಸ್ತೇನೆ. ಹರೇ ರಾಮ.